ನಮ್ಮ ರೆಡ್ಡಿ ಸಮಾಜ ವತಿಯಿಂದ ಜೂನ್ ಒಂದರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಕೂಬ ಕಲ್ಯಾಣ ಮಂಟಪದಲ್ಲಿ ಆರುನೂರ ಮೂರು ಎ ಸಾಧ್ವಿ ಶಿವಶರಣಿ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿಯನ್ನು ಆಚರಣೆ ಮಾಡಲಾಗ್ತಾಯಿದೆ ಈ ಒಂದು ಸಮಾರಂಭದಲ್ಲಿ ನಮ್ಮ ದಿವ್ಯ ಸಾನ್ನಿಧ್ಯವನ್ನು ವೇಮಾನಂದ ಮಹಾಸ್ವಾಮಿಗಳು ಹಿರೇ ಹಿರೇಹಳ್ಳಿ ಮತ್ತು ಎಡಗಿಮದ್ರಿಯ ಶಾಂತ ಶಾಂತ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ದಿನ ಸಾವಿರ ವಹಿಸ್ತಾ ಇದ್ದಾರೆ ಈ ಸಮಾರಂಭವನ್ನು ಉದ್ಘಾಟನೆ ಮಾಡುವವರು ನಮ್ಮ ಸಚಿವರಾದಂಥ ಶರಣಬಸಪ್ಪ ದರ್ಶನಾಪುರವರು ಮತ್ತು ಈ ಒಂದು ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಚನ್ನಾರೆಡ್ಡಿ ಪಾಟೀಲ್ ತುನ್ನೂರು ಯಾದಗಿರಿ ಶಾಸಕರು ಮತ್ತು ಗುರುಮುಟ್ಕಲ್ ಶಾಸಕರಾದಂಥ ಶರಣಗೌಡ ಪಾಟೀಲ್ ಕಂದಕೂರು ಅವರು ಉಪಸ್ಥಿತರಿರುತ್ತಾರೆ ಈ ಒಂದು ಸಮಾರಂಭದಲ್ಲಿ ಉಪನ್ಯಾಸವನ್ನು ನೀಡಲು ಪ್ರಮೀಳಾ ಜಾನಪಗೌಡ್ರವರು ಉಪನ್ಯಾಸ ನೀಡುತ್ತಾರೆ ಎಂರೆಡ್ಡಿ ಮಲ್ಲಮ್ಮ ಬಗ್ಗೆ ಉಪನ್ಯಾಸವಿದೆ ಮತ್ತು ಈ ಒಂದು ಸಮಾರಂಭದಲ್ಲಿ ಅಧ್ಯಕ್ಷತೆಯನ್ನು ಚನ್ನಾರೆಡ್ಡಿ ಪಾಟೀಲ್ ನಿಕಟಪೂರ್ವ ಅಧ್ಯಕ್ಷರು ಇರ್ತಾರೆ ಮತ್ತು ಈ ಒಂದು ಸಮಾರಂಭದಲ್ಲಿ ನಮ್ಮ ಸಮಾಜದ ಎಲ್ಲ ಮಾಜಿ ಶಾಸಕರಾಗಿರ್ಬೋದು ಮತ್ತು ಇನ್ನೂ ಅನೇಕ ಗಣ್ಯ ವ್ಯಕ್ತಿಗಳು ಈ ಒಂದು ಸಮಾರಂಭದಲ್ಲಿ ಬರ್ತಾ ಇದ್ದಾರೆ ಮತ್ತು ಈ ಸಂದರ್ಭದಲ್ಲಿ ಒಂದು ನೂತನವಾಗಿ ಆಯ್ಕೆ ಇರುವಂಥ ಆಗಿರುವಂಥ ಅಧ್ಯಕ್ಷರ ಪದಾಗರಣ ಕೂಡ ಇದೆ ಈ ಒಂದು ಸಮಾರಂಭಕ್ಕೆ ನಮ್ಮ ಎಲ್ಲ ಜಿಲ್ಲೆ ಗುಲ್ಬರ್ಗ ಮತ್ತು ಯಾದಗಿರ್ ಎಲ್ಲ ಜಿಲ್ಲೆದ ಸಮಾಜ ಬಾಂಧವರಾಗಿರಬೇಕು ಎಲ್ಲ ಸಮಾಜದವರು ಬೇಕಾದವರು ಎಲ್ಲರೂ ಭಾಗವಹಿಸಿ ಈ ಒಂದು ಸಮಾರಂಭವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ ನಿಮ್ಮ ಮೂಲಕ್ಕೆ ಮತ್ತೊಮ್ಮೆ ಸಮಾಜದ ಎಲ್ಲರಿಗೂ ನಾವೊಂದು ಈ ಸಮಾರಂಭಕ್ಕೆ ಬಂದು ಯಶಸ್ವಿಗೊಳಿಸ್ಬೇಕಂತ ಎಲ್ಲ ಕಳಕಳಿಯ ವಿನಂತಿ ಮಾಡಿಕೊಳ್ತೇನೆ ಅವತ್ತಿನ ದಿವಸ ಪದಾಗ್ರಹಣ ಇರುತ್ತದೆ ಉಪ ಹೇಮರಡ್ಡಿ ಮಲ್ಲಮ್ಮನ ಬಗ್ಗೆ ಉಪನ್ಯಾಸ ನೀಡ್ತೇವೆ ಮತ್ತು ಎಲ್ಲ ಗಣ್ಯ ವ್ಯಕ್ತಿಗಳಿಂದ ಎಲ್ಲ ನಮ್ಮ ಸಮಾಜದ ಬಗ್ಗೆ ಚರ್ಚೆ ಕೂಡ ಈ ಈ ಒಂದು ಸಮಾರಂಭದಲ್ಲಿ ಇಲ್ಲ ಮುಂದೆ ಬರುವ ದಿನಗಳಲ್ಲಿ ನಾವು ಅದನ್ನೆಲ್ಲ ಹಮ್ಮಿಕೊಳ್ಳಲಾಗ್ತಾ ಇದೆ ಇನ್ನು ಅನೇಕ ಕಾರ್ಯಕ್ರಮಗಳು ಸಮಾಜದ ಏಳಿಗೆಗಾಗಿ ಏನೇನು ಕಾರ್ಯಕ್ರಮಗಳು ಇರ್ತವೆ ಅವನ್ನೆಲ್ಲನೂ ನಾವು ಹಮ್ಮಿಕೊಳ್ತೀವಿ ಮುಂದಿನ ದಿನಗಳಲ್ಲಿ ಮೆರವಣಿಗೆ ಏನಿಲ್ಲ ನಾವು ಕಾರ್ಯಕ್ರಮಕ್ಕೆ ನಮಗೆ ಅಂದಾಜು ಒಂದು ಸಾವಿರ ಜನ ಬರಬಹುದು ಅಂತ ನಮ್ದು ಒಂದು ನಿರೀಕ್ಷೆ ಇದೆ ಹೆಚ್ಚು ಆಗ್ಬಹುದು ಇದು ಜಿಲ್ಲಾ ಇದೆ ಯಾದಗಿರಿ ಮತ್ತು ಗುಲ್ಬರ್ಗ ಎರಡೂ ಜಿಲ್ಲೆಯಿಂದ ಈ ಒಂದು ಜನಗಳು ಬರ್ತಾರೆ ಈ ಮುಖಾಂತರ ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮನವರ ಮೂರನೇ ಜಯಂತಿಯನ್ನು ಹಾಗೂ ನಮ್ಮ ಜಿಲ್ಲೆಯ ನೂತನ ಅಧ್ಯಕ್ಷರ ಪದಗ್ರಹಣವನ್ನು ಈ ಕಾರ್ಯಕ್ರಮದಲ್ಲಿ ಹಮ್ಮಿಕೊಳ್ಳಲಾಗಿದೆ ಅವತ್ತಿನ ದಿವಸ ನಾವೆಲ್ಲರೂ ಆ ಕಾರ್ಯಕ್ರಮಕ್ಕೆ ಯಾದಗಿರಿ ಜಿಲ್ಲೆ ಆಗಬಹುದು ಗುಲ್ಬರ್ಗ ಜಿಲ್ಲೆ ಆಗಬಹುದು ಎಲ್ಲಾ ತಾಲೂಕು ನಮ್ಮ ರೆಡ್ಡಿ ಸಮಾಜದ ಕುಲಬಾಂಧವರು ಎಲ್ಲರೂ ಆಗಮಿಸುತ್ತಿದ್ದಾರೆ ಅವತ್ತಿನ ದಿವಸ ನಮ್ಮ ದಿನದಲ್ಲಿ ಅದು ಶಾಸಕರಾದಂಥ ಗುರುಮಟ್ಟಕಲ್ ಶಾಸಕರಾಗಿರ್ಬೋದು ಯಾದಗಿರಿ ಶಾಸಕರಾಗಿರ್ಬೋದು ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದಾರೆ ನಮ್ಮ ನಿಕಟಪೂರ್ವ ಅಧ್ಯಕ್ಷರಾದಂಥ ಚನ್ನಾರೆಡ್ಡಿ ಪಾಟೀಲ್ ಸರ್ವಜ್ಞ ಕಾಲೇಜಿನವರು ಅವರು ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷ ವಹಿಸುವಂತಿದ್ದಾರೆ ನಮ್ಮ ಈ ಕಾಮ್ರೆಡ್ಡಿ ಸರ್ ಅವರು ಅವತ್ತು ದಿವಸ ಪದಗ ಪದಗ್ರಹಣ ಜಿಲ್ಲಾ ನೂತನ ಅಧ್ಯಕ್ಷರಾಗಿ ಪದಗ್ರಹಣ ಮಾಡುತ್ತಿದ್ದಾರೆ ದಸನಾಪುರ ಅವರು ಉದ್ಘಾಟರಾಗಿ ಆಗಮಿಸುತ್ತಿದ್ದಾರೆ ಈ ಸಮಾಜದ ಎಲ್ಲ ಗಣ್ಯ ವ್ಯಕ್ತಿಗಳು ಅವತ್ತು ದಿವಸ ಕಾರ್ಯಕ್ರಮದಲ್ಲಿ ಬರೋರು ಇದಾರೆ ಅಂತ ನಾವು ಈ ಮುಖಾಂತರ ತಿಳಿಸ್ತೀವಿ ಇವತ್ತಿನ ದಿವಸ ಏನದಲ್ಲ ನಿಮ್ಮೆಲ್ಲರಿಗೂ ಈ ಮುಖಾಂತರ ಆಹ್ವಾನ ಕೊಡ್ತಿದ್ದೀವಿ ತಗಲ್ಲರೂ ಆ ಕಾರ್ಯಕ್ರಮ ಬಂದು ಯಶಸ್ವಿಯಾಗಿ ಮಾಡಿಕೊಡ್ಬೇಕಂತ ಹೇಳಿ ನಿಮ್ಮಲ್ಲಿ ಬೇಡ ಜಾನಪಗೌಡ ಪಾಟೀಲ್